ಸಾಧನೆ ತೋರಿ.
ಶ್ರೀ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ದಾವಣಗೆರೆ ಡಿಸ್ಟಿಕ್ ದಾವಣಗೆರೆ ತಾಲೂಕು ಇವರ ವತಿಯಿಂದ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದರು. ನೋಡೋಣ, ಎಲ್ಲರೂ ಕೂಡ ಮಹಿಳೆಯರು ಬಂದಿದ್ದಾರೆ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಶ್ರೀ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ವತಿಯಿಂದನೇ ರಂಗೋಲಿ ಆಗಿರ್ಬೋದು, ಬಣ್ಣ ಆಗಿರ್ಬೋದು, ಪ್ರತಿಯೊಂದು ಅವರೇ ಕೂಡ ಕೊಟ್ಟಿದ್ದಾರೆ. ನೋಡೋಣ ಮಹಿಳೆಯರು ಯಾವ ಥರ ಹಾಕ್ತಾರೆ, ಯಾವ ಥರ ಇಲ್ಲ ಅಂತ. ಎಲ್ಲ ಆಲ್ಮೋಸ್ಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ.
ಜೈ ಶ್ರೀರಾಮ್.
ಇವಾಗ ಒಬ್ರೊಬ್ರು ಎಲ್ಲ ಆಲ್ರೆಡಿ ಮುಗಿಸಿದ್ದಾರೆ. ಲೇಟಾಗಿ ಬಂದೆ ನಾನು. ನೋಡೋಣ, ಪ್ರತಿ ಸಲನೂ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕೊಡ್ತಿದ್ರು, ಇವಾಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೊಟ್ಟಿದ್ದಾರೆ. ನೋಡೋಣ, ಪ್ರತಿ ಸಲನೂ ದೊಡ್ಡ ದೊಡ್ಡ ಮಹಿಳೆಯರೇ ತೊಗೊತಿದ್ರು ಪ್ರೈಜ. ಈ ಸಲ ಎಲ್ಲ ಚಿಕ್ಕವರಿಗೆ ಆದ್ಯತೆ ಕೊಟ್ಟಿದ್ದಾರೆ. ಶ್ರೀ ಹೊಸಬೆಳವನೂರಲ್ಲಿ ಪ್ರತಿ ಸಲನೂ ಶ್ರೀ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ವತಿಯಿಂದನೇ ಈ ಥರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ನೀವು ಕೂಡ ಬಂದು ನೋಡಿ. ಹೊಸಬೆಳವನೂರು, ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು, ನೀವು ಕೂಡ ಬಂದು ಭಾಗವಹಿಸ್ಬೋದು. ಎಲ್ಲರಿಗೂ ಕೂಡ ಆದ್ಯತೆ ಕೊಡ್ತಾರೆ ಇಲ್ಲಿ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ತಿದ್ದಾರೆ ಇವಾಗ. ಫೈನಲಿ ಯಾವ ಥರ ಬರುತ್ತೆ, ಯಾವ ಥರ ಇಲ್ಲ ಅಂತ ನೋಡೋಣ. ಜಡ್ಜಸ್ ಡಿಸೈಡ್ ಮಾಡ್ತಾರೆ, ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಜಡ್ಜಸ್ ಕೂಡ ಬರ್ತಾರೆ. ಅವ್ರನ್ನ ಇಡೀ ಮುಂಬೈಯಿಂದ ಅಲ್ಲ, ಯಾವುದೂ ಆದ್ಯತೆ ಇಲ್ಲ, ಸ್ಕೂಲ್ ಟೀಚರ್ ಅವರು, ಅವ್ರು ಕೂಡ ಬರ್ತಾರೆ. ನೋಡೋಣ ಫೈನಲ್ ಯಾವ ಥರ ಬರುತ್ತೆ, ಯಾವ ಥರ ಇಲ್ಲ ಅಂತ. ಎಲ್ಲ ಆಲ್ಮೋಸ್ಟ್ ಎಲ್ಲ ಚುಕ್ಕಿಯಿಂದ ಸ್ಟಾರ್ಟ್ ಮಾಡಿ ಚುಕ್ಕಿಯಿಂದ ಎಂಡ್ ಆಗುತ್ತೋ ನೋಡೋಣ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಚಿಕ್ಕ ಮಕ್ಕಳು, ಎಲ್ಲ ಚಿಕ್ಕ ಮಕ್ಕಳೇ, ಯಾರು ದೊಡ್ಡವರಿಲ್ಲ, ಎಲ್ಲ ಚಿಕ್ಕ ಮಕ್ಕಳೇ. ಎಂಡ್ ಆಗುತ್ತೋ ಎಂಡ್ ಆಗಲ್ಲೋ ಗೊತ್ತಿಲ್ಲ, ಬಟ್ ರೀತಿ ನೋಡಿದ್ರಂದರೆ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಅನ್ಕೋಬೋದು. ಮುಗಿಸಿದ್ದಾರೆ ಆಲ್ಮೋಸ್ಟ್ ಎಲ್ಲ, ರಂಗೋಲಿ ಹಾಕಿದ್ದಾರೆ. ಇವಾಗ ಬಣ್ಣ ತುಂಬಬೇಕು ಒಂದು ಬಾಕಿ ಇದೆ ಅಂತ. ಇಲ್ಲ ಯಾರೋ ಹಸು ಹೊಡ್ಕೊಂಬಂದರು, ಡಿಸ್ಟರ್ಬ್ ಮಾಡ್ತಾರೆ ಗೈಸ್ ಎಲ್ಲರಿಗೂ. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದಾರೆ. ಬಣ್ಣ ಆಲ್ಮೋಸ್ಟ್ ಎಲ್ಲ ತುಂಬ್ತಾ ಇದ್ದಾರೆ. ಒಬ್ರದ್ದು ಆಲ್ರೆಡಿ ಮುಗ್ದಿದೆ. ಏನು ಮಾಡ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ. ಇಲ್ಲೇನೋ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಬಣ್ಣ ಬೇಕಾದರೆ ಬಣ್ಣ ಕೊಡ್ತಿದ್ದಾರೆ, ರಂಗೋಲಿ ಬೇಕಾದರೆ ರಂಗೋಲಿ ಕೊಡ್ತಿದ್ದಾರೆ. ಪ್ರತಿ ಸಲನೂ ಎಲ್ಲರಿಗೆ ಏನೇನು ಬೇಕು ಕೇಳಿ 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 ಶ್ರೀ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ಎಲ್ಲರಿಗೂ ಆದ್ಯತೆ ಬಿಡ್ತಾಯಿದೆ. ಆಲ್ಮೋಸ್ಟ್ ಎಲ್ಲ ಅರ್ಧ ಮುಗಿಯೋಕೆ ಬಂದಿದೆ, ಒಬ್ರೊಬ್ರು ಮುಗ್ದಿದೆ. ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದಾರೆ ಅನ್ಸುತ್ತೆ ನೋಡ್ರಿ. ಇಲ್ಲೆಲ್ಲ ಫೈನಲಿ ಮುಗಿಯೋಕೆ ಬಂದಿದೆ ಆಲ್ರೆಡಿ. ನೋಡೋಣ ಯಾವ್ದು ಬರುತ್ತೆ ಯಾವ್ದು ಇಲ್ಲ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಇದನ್ನೆಲ್ಲ ನೋಡಿದರೆ, ಇವು ಮೂರು ರಂಗೋಲಿ ನೋಡಿದರೆ ಇದೆ ಫಸ್ಟು ಸೆಕೆಂಡು ತರ್ಡ್ ಅಂತ ಕೊಡ್ಬೋದು. ಬಟ್ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ ಅಲ್ವಾ? ಜಡ್ಜಸ್ ಬರ್ತಾರೆ, ಜಡ್ಜಸ್ ಡಿಸೈಡ್ ಮಾಡ್ತಾರೆ, ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ ಗಾಯ್ಸ್, ಒಂದು ಅಮ್ಮ ಹಾಕಿದೆ, ಎಂಬತ್ತೆಂಬತ್ತೆರಡು ವರ್ಷ ಆಗಿರ್ಬೋದು ಅವರು. ಅವರು ಕೂಡ ಟ್ರೈ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ನೋಡೋಣ, ಅವರಿಗೆ ಫಸ್ಟ್ ಪ್ರೈಸ್ ಕೊಡಬೇಕು ಅಂತ ಅನ್ಕೋಬೋದು. ಬಟ್ ನೋಡೋಣ, ಮಕ್ಕಳು ಆದ್ಯತೆಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಲ್ಲ, ಅವ್ರು ಚೆನ್ನಾಗಿ ಹಾಕಿರ್ತಾರಲ್ವ. ನೋಡಿ, ಅವ್ರ ಅಮ್ಮರು ಕೂಡ ಹೆಲ್ಪ್ ಮಾಡ್ತಿದ್ದಾರೆ, ಈ ಥರ ಹಾಕಿ ಈ ಥರ ಇಲ್ಲ ಅಂತ ಬಂದು ಎಲ್ಲರಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂದರೆ ಚಿಕ್ಕ ಮಕ್ಕಳು ಅವರು ತಲೆ ಉಪಯೋಗಿಸ್ಬಿಟ್ಟು ಮಾಡ್ತಾರೆ, ಈ ಥರ ಹಾಕ್ಬೇಕು ಈ ಥರ ಇಲ್ಲ ಅಂತ. ಅವ್ರ ಅಮ್ಮರು ಕೂಡ ಈ ಥರ ಹಾಕಿದರೆ ಚೆನ್ನಾಗಿರುತ್ತೆ ಇಲ್ಲ ಅಂತಂದು ಹೇಳ್ಕೊಡ್ತಾರೆ. ನೋಡಿ, ಫೈನಲಿ ಎಲ್ಲ ಬಣ್ಣ ಎಲ್ಲ ಆಲ್ಮೋಸ್ಟ್ ಎಲ್ಲ ಹಾಕ್ತವ್ರೆ. ಫೈನಲಿ ಇಟ್ಟು ಕೊಡ್ಬೋದು, ಬಟ್ ಹೇಳೋಕ್ಕಾಗಲ್ಲ.
ಫೈನಲ್ ಇಟ್ಕೊಡ್ತೀನಿ ಲಾಸ್ಟ್, ನೀವು ನೋಡಂತ್ರಿ ಯಾವ ಥರ. ನೀವು ಕಮೆಂಟಲ್ಲಿ ಬಾಕ್ಸಲ್ಲಿ ಹಾಕಿ, ನೀವು ನೋಡಿರ್ತೀರಲ್ವ, ಮಹಿಳೆಯರು ನೋಡಿರ್ತಾರಲ್ವ, ಅವ್ರಿಗೆ ಯಾವ್ದು ಕೊಡಬೇಕು ಫಸ್ಟು, ಯಾವ್ದು ಕೊಟ್ಟರೆ ಚೆನ್ನಾಗಿರುತ್ತೆ ಯಾವುದಿಲ್ಲ ಅಂತ. ಲಾಸ್ಟಲ್ಲಿ ನೇಮು ಬರ್ದಾಕ್ಬಿಟ್ಟು ಹಾಕ್ತೀರಿ. ನೇಮ್ ಹಾಕಿದ್ದಾರೆ ಆಲ್ಮೋಸ್ಟ್ ಎಲ್ಲ ಗಂಗಮ್ಮ ಅವರು ಇವರು ಅಂತ. ಆ ನೇಮ್ ನೋಡಿಬಿಟ್ಟು ನೀವೇ ಕಮೆಂಟಲ್ಲಿ ಹಾಕ್ತೀವಿ, ಇವ್ರಿಗೆ ಫಸ್ಟ್ ಪ್ರೈಸ್ ಕೊಡ್ಬೋದಿತ್ತು, ಇವ್ರಿಗಿಲ್ಲ, ಇವ್ರಿಗೆ ಸೆಕೆಂಡ್ ಪ್ರೈಸ್ ಕೊಡ್ಬೋದಿತ್ತು ಅಂತ. ನಾವು ಕೊಟ್ಟಿರೋದು ಸೆಕೆಂಡು, ಫಸ್ಟು, ತಕ್ ತರ್ಡು, ಫೋರ್ತು ಈ ಥರ ಇರುತ್ತೆ. ಇಲ್ಲ ಆಲ್ಮೋಸ್ಟ್ ಈಗ ಬೇರೆ ಕಡೆಗೆಲ್ಲ ಕಾಂಪಿಟೇಷನ್ ಇತ್ತಂದರೆ ಫಸ್ಟು, ಸೆಕೆಂಡು, ತರ್ಡು, ಫೋರ್ತು ಸಮಾನಾರ್ಥಕ ಬಹುಮಾನ ಅಂತ ಲಾಸ್ಟಿಗೆ ಇಟ್ಬಿಡ್ತಾರೆ. ಇಲ್ಲ ಆ ಥರ ಇಲ್ಲ, first, second, third, fourth, fifth ಈ ಥರ ಸಮಾನಾರ್ಥಕ ಬಹುಮಾನಗಳು ಲಾಸ್ಟ್ ಮೆಡಲ್ಲು ಕೂಡ ಹಾಕ್ತಾರೆ. ಯಾಕಂದರೆ ಎಲ್ಲರೂ ಕೂಡ ಕಾಂಪಿಟೇಷನ್ ಮಾಡಿದಾರಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಬೇಜಾರು ಮಾಡಬಾರ್ದು ಅಂತಂದು ಹೇಳ್ಬಿಟ್ಟು ಅದಕ್ಕೋಸ್ಕರ ಇದನ್ನು ಕೊಟ್ಟಿದ್ದಾರೆ. ನೋಡಿ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಇದನ್ನು ಕಾಂಪಿಟೇಷನ್ ಮಾಡ್ತಿದ್ದಾರೆ. ಖುಷಿ ವರ್ಷ ನೋಡಿ ಚಿಕ್ಕ ಚಿಕ್ಕ ಪುಟಾಣಿಗಳು ಹಾಕೋದು ಚೆನ್ನಾಗಿರುತ್ತೆ. ಪ್ರತಿ ಸಲನೂ ಮಹಿಳೆಯರು ಹಾಕ್ತಿದ್ರು, ಈ ಸಲ ಚಿಕ್ಕ ಮಕ್ಕಳು ಹಾಕೋದು ನೋಡಿದ್ರೆ ಒಂದು ಚಂದ. ನೋಡಿ ಇಲ್ಲಿ ಯಾವುದೋ ಪುಟಾಣಿ ಮಗು ಎಷ್ಟು ಚಂದ ಆಗ್ತಿದೆ, ಶಿವನ್ ಬಿಡಿಸಿದ್ದಾರೆ, ಏನೇನೋ ಡಿಸೈನ್ಸ್ ಮಾಡಿದ್ದಾರೆ ಗಾಯ್ಸ್. ನೋಡೋಕ್ಕೆ ಒಂಥರ ನೋಡಿ ಅಮ್ಮ ಆ ಲಾಸ್ಟ್ ಫೈನಲ್ ಇಟ್ಕೊಡ್ತಿದ್ದಾರೆ. ಅವ್ರ ಹೆಸರು ಅವ್ರ ಹೆಸರು ಏನಂತ ಬರೀತಿದ್ದಾರೆ ನೋಡೋಣ, ಆಮೇಲೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೀವು ಸ್ಟಾರ್ಟ್ ಮಾಡ್ತಿದ್ದಾರೆ ಗಾಯ್ಸ್, ಟೈಮಿಂಗ್ಸ್ ಇತ್ತು, ಇಷ್ಟು ಒಳಗಡೆ ಮುಗಿಸ್ಬೇಕು, ಇಷ್ಟು ಒಳಗಡೆ ಆಗ್ಬೇಕಂತಂದು ಹೇಳ್ಬಿಟ್ಟು. ನೋಡಿ ಇಲ್ಲಿ ಕೂಡ ಚಿಕ್ಕ ಮಗು ಎಷ್ಟು ಚಂದ ಹಾಕಿದೆ. ನೋಡೋಣ, ಅದಕ್ಕೆ ಕೊಡೋಕ್ಕಾಗಲ್ಲ ಯಾಕಂದರೆ ಡಿಸೈನ್ಸ್ ಇಲ್ಲ. ನೋಡೋಣ, ಪ್ರತಿ ಸಲನೂ ದೊಡ್ಡ ಮಕ್ಕಳೇ ಹಾಕ್ತಿದ್ರು, ಇವಾಗೆಲ್ಲ ಚಿಕ್ಕ ಚಿಕ್ಕ ಪುಟಾಣಿಗಳು ಹಾಕ್ತಿದ್ದಾರೆ. ನೋಡಿ ಆ ಪುಟಾಣಿ ಎಷ್ಟು ಚೆನ್ನಾಗಿ ಹಾಕಿದೆ. ಫೈನಲಿ ನೋಡೋಣ ಎಷ್ಟು ಫೈನಲ್ ಇಟ್ಟಿರುತ್ತೆ ಅಂತಂದು ಹೇಳ್ಬಿಟ್ಟು. ಅಮ್ಮ ನೋಡಿ ಏನೋ ಬರೀತಿದ್ದಾರೆ ಗೈಸ್, ಚನ್ ಚೆನ್ನ ಚೆನ್ನಮ್ಮ ಇರ್ಬೇಕು ಮೋಸ್ಟ್ಲಿ ಅವ್ರ ಹೆಸರು. ಬರೀತಿದ್ದಾರೆ, ಇಲ್ಲಿನೂ ಬಣ್ಣ ತುಂಬ್ತಾ ಇದ್ದಾರೆ. ಫೈನಲಿ ಕೊಡ್ಬೋದಿತ್ತು, ಬಟ್ ಹೇಳೋಕ್ಕಾಗಲ್ಲ, ಇನ್ನು ಟೈಮಿಂಗ್ಸ್ ಇತ್ತು ಗುರು, ಟೈಮಿಂಗ್ಸ್ ಇತ್ತು ಎಲ್ಲರಿಗೂ, ಟೈಮಿಂಗ್ಸ್ ಇಷ್ಟು ಒಳಗಡೆ ಮುಗಿಸ್ಬೇಕಂತ. ಬಟ್ ಎಲ್ಲರೂ ಲೇಟ್ ಎಂಟ್ರಿ ಕೊಟ್ಟೋದ್ರಿಂದ ಅದಕ್ಕೋಸ್ಕರ ಇನ್ನೊಂದು ಹಾಫ್ ಆನ್ ಅವರ್ ಕೊಟ್ಟಿದ್ದಾರೆ ಅವರಿಗೆ. ಅದಕ್ಕೋಸ್ಕರ ನೋಡೋಣ, ಎಲ್ಲರೂ ಕ ಕುತೂಹಲದಿಂದ ಕಾಯ್ತಿದ್ದಾರೆ ಯಾವ ಥರ ಬರುತ್ತೆ ಯಾವ ಥರ ಇಲ್ಲ ಅಂತ. ಮೋಸ್ಟ್ ಮುಗಿತಾ ಬಂತು ಅನ್ಕೋಬೇಕು, ಮುಗಿತಾ ಬಂತಂತ ನಾವು. ಬಟ್ ಇನ್ನು ಮತ್ತಿನ್ನು ಕೆಲವು ಜನ ಬರ್ತಿದ್ದಾರೆ ಗೈಸ್, ನೋಡಬೇಕು. ಆಲ್ಮೋಸ್ಟ್ ಎಲ್ಲ ಬಣ್ಣ ಕೊಡ್ತಾಯಿದ್ದಾರೆ ನೋಡಿ. ಇದು ಹಾಕಿದ್ದಾರೆ, ಫೈನಲ್ ಇಟ್ಟು ಕೊಡ್ತಾ ಇದೆ ನಿಮಗೆ. ಕೃತಿಕಾ ಅನ್ನೋ ಮಹಿಳೆ ಹಾಕಿದೆ ಒಂದು. ಇಲ್ಲಿ ಅನಿತಾ ಜೆ ಟಿ ಅಂತ ಹಾಕಿದ್ದಾರೆ ಒಬ್ಬರು. ನೋಡೋಣ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ಫಸ್ಟ್ ಯಾವ್ದು ಕೊಡ್ಬೋದು, ಸೆಕೆಂಡ್ ಯಾವ್ದು ಕೊಡ್ಬೋದು, ತರ್ಡ್ ಯಾವ್ದು ಕೊಡ್ಬೋದು, ಫೋರ್ತ್ ಯಾವ್ದು ಕೊಡ್ಬೋದು ಅಂತ. ನಾವು ಕೊಟ್ಟಿದ್ದು ಡಿಸಿಷನ್ ನಿಮಗೆ ಹೇಳ್ತೀವಿ ಯಾರಿಗೆ ಕೊಡ್ಬೋದು ಯಾರಿಗಿಲ್ಲ ಅಂತ. ಕಮೆಂಟಲ್ಲಿ ಹಾಕ್ಬೋದು ಗೈಸ್, ನೀವು ಕಮೆಂಟಲ್ಲಿ ಯಾಕಂದ್ರೆ ಅವ್ರ ಹೆಸರು ಹಾಕ್ಬೋದು. ಇಲ್ಲಿ ಯಾರೋ ಹೆಸರೇ ಬರೋದಿಲ್ಲ, ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿನ. ನೋಡೋಣ, ಹೆಸರು ತೋರಿಸ್ತೀನ, ಹೆಸರು ಕೇಳೋಣ ಅಂತ ಹೋದರೆ ಬೇಡ, ಹೆಸರು ಕೇಳೋದು ಬೇಡ. ಫೈನಲ್ ಬರ್ದಾರೆ ಗೈಸ್, ರೇಣುಕಾ ಅಂತ. ಇಲ್ಲಿ ನೆಕ್ಸ್ಟ್ ಇಲ್ಲೊಂದು ಪುಟಾಣಿ ಮಗು ಹಾಕ್ತಿದೆ, ನೋಡೋಣ ಯಾವ್ದು ಬರುತ್ತೆ ಯಾವುದಿಲ್ಲ ಅಂತ. ಚೆನ್ನಾಗಿದೆ ಗೈಸ್, ಎಲ್ಲ ನೋಡ್ಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ. ಅನಿತಾ ಜೆ ಟಿ ಅನ್ನೋ ಸಖತ್ತಾಗಿ ಹಾಕಿದ್ದಾರೆ. ನೋಡೋಣ ಅವ್ರದ್ದು ಫಸ್ಟಾ ಸೆಕೆಂಡಾ ತರ್ಡಾ ಅಂತ ಗೊತ್ತಿಲ್ಲ, ಬಟ್ ನಾವು ಡಿಸೈಡ್ ಮಾಡೋಕ್ಕಾಗಲ್ವಲ್ಲ. ನೋಡೋಣ, ಜಡ್ಜಸ್ಗಳು ಬಂದರು ಆಲ್ರೆಡಿ ಎಲ್ಲ ಆಲ್ಮೋಸ್ಟ್. ನೋಡೋಣ, ಇಲ್ಲಿ ಕಾವ್ಯಶ್ರೀ ಅನ್ನೋರು ಹಾಕಿದೆ, ಇಲ್ಲಿ ತೇಜಸ್ವಿನಿ ಅನ್ನೋರು ಹಾಕಿದ್ದಾರೆ, ಇದು ತೇಜಸ್ವಿನಿ ಅನ್ನೋದು. ಈ ಕಡೆ ಫೈನಲ್ ಗಣೇಶ ನೋಡೋದ್ವಲ್ಲ, ಅದು ಕಾವ್ಯಶ್ರೀ ಅನ್ನೋರ್ದು, ಇದು ಮಮತಾ.
ಇದು ಮಮತಾ ಅನ್ನೋರ್ದು. ಇದು ರಮ್ಯಾ ನೋಡಿ ಎಷ್ಟು ಚೆಂದ ಹಾಕಿದ್ದಾರೆ. ಚಿಕ್ಕ ಮಗುಗುರು ಚೆನ್ನಾಗಿ ಹಾಕಿದ್ದಾರೆ, ರಮ್ಯಾ ಅನ್ನೋರು ಹಾಕಿದ್ದಾರೆ. ಇಲ್ಲಿ ಚೆನ್ನಮ್ಮ, ಇದಕ್ಕೆ ಫಸ್ಟ್ ಪ್ರೈಸ್ ಕೊಡಬೇಕಂತ ಅಂದ್ಕೊಂಡಿದ್ವಿ. ಯಾಕಂದರೆ ಎಂಬತ್ತೆರಡು ವರ್ಷ ಎಂಬತ್ತ್ಮೂರು ವರ್ಷ ಅವ್ರಿಗೆ ವಯಸ್ಸು, ಅವ್ರು ಅಂಥ ಡಿಸೈನ್ಸ್ ಹಾಕಿದ್ದಾರೆ, ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಯಾರೋ ದೀಪ ಅನ್ನೋ ಮಗು ಹಾಕಿದೆ, ಚೆನ್ನಾಗಿ ಕಾಣ್ತಾ ಇದೆ. ಫೈನಲಿ ನೋಡೋಣ ಅದಕ್ಕೆ ಕೊಡ್ಬೋದಾ ಕೊಡಲ್ಲ ಅಂತ. ನೀವು ಕಮೆಂಟಲ್ಲಿ ಹಾಕಿ ಯಾವ್ದು ಚೆನ್ನಾಗಿರುತ್ತೆ ಯಾವುದಿಲ್ಲ ಅಂತ. ಇಲ್ಲಿ ತನುಶ್ರೀ ಅನ್ನೋ ಮಗು ಹಾಕಿದೆ, ಚೆನ್ನಾಗಿದೆ ಇದು ಕೂಡ. ನೋಡೋಣ ಯಾವ್ದು ಬರುತ್ತೆ ಯಾವುದಿಲ್ಲ ಅಂತ. ಫೈನಲಿ ಇದು ಕೂಡ ಫಸ್ಟ್ ಪ್ರೈಸ್ ಕೊಡೋಂಗಿದೆ, ಬಟ್ ನಾನು ಡಿಸೈಡ್ ಮಾಡೋಕ್ಕಾಗಲ್ವಲ್ಲ, ಜಡ್ಜಸ್ ಬರ್ತಾರೆ, ಅವ್ರು ಡಿಸೈಡ್ ಮಾಡ್ತಾರೆ. ನಿಮ್ಮೆಣ್ಣೆ ಗಿಮ್ಮೆಣ್ಣೆ ಇಡ್ಬೇಕು ಅದನ್ನು ಸೆಂಟ್ರಿಗೆ, ಆ ನಮೂನೆ ಇದೆ ರಂಗೋಲಿ. ನಾವು ಹೇಳ್ಬೋದು, ಬಟ್ ಅದು ಹೇಳೋಕ್ಕಾಗಲ್ಲ. ಡಿಸೈನ್ ಚೆನ್ನಾಗಿದೆ. ಇಲ್ಲಿ ವೇದರ್ಶಿ ಅನ್ನೋ ಒಂದು ಮಗು ಹಾಕಿದೆ, ಚೆನ್ನಾಗಿ ಕಾಣ್ತಿದೆ ರಂಗೋಲಿ. ನೋಡೋಣ ಫೈನಲ್ ಇಟ್ಟು ಕೊಡ್ತೀವಣ. ಎಲ್ಲರಿಗೂ ಕೂಡ ಪ್ರಶಸ್ತಿ ಇರುತ್ತೆ, ಯಾರಿಗೂ ಕೂಡ ಬೇಜಾರಾಗಬಾರ್ದು ಅಂತಂದು ಹೇಳ್ಬಿಟ್ಟು ವಿನಾಯಕ ಫ್ರೆಂಡ್ಸ್ ಗ್ರೂಪ್ ಎಲ್ಲರಿಗೂ ಆದ್ಯತೆ ನೀಡಿಬಿಟ್ಟು ಎಲ್ಲರಿಗೂ ಕೂಡ ಮೆಡಲ್ ಆಗಿರ್ಬೋದು, ಕಪ್ ಆಗಿರ್ಬೋದು, ಟ್ರೋಫಿ ಆಗಿರ್ಬೋದು ಎಲ್ಲ ಕೂಡ ತಂದಿದ್ದಾರೆ. ಇದು ನೋಡಿ ಸ್ಟಾರ್ ಸ್ಟಾರ್ ರೇಕರ್ ಚೆನ್ನಾಗಿದೆ, ದೊಡ್ಡದಾಗಿ ಹಾಕಿದ್ದಾರೆ. ಪ್ರತೀಕ್ಷಾ ಅನ್ನೋರು. ಇಲ್ಲಿ ಖುಷಿ ಅನ್ನೋರು ಅವ್ರ ನೇಮ್ ಎಂಡ್ ಆಫ್ ಕೊಡ್ತಿದ್ದಾರೆ ಇವಾಗ. ಖುಷಿ ಅನ್ನೋರು ಅವರಿಗೂ ಕೊಡ್ಬೋದು, ಮೋಸ್ಟ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ಯಾರೋ ಸುಪ್ರೀತಾ ಅನ್ನೋರು ಹಾಕಿದ್ದಾರೆ, ಇದು ಕೂಡ ಚೆನ್ನಾಗಿದೆ. ಇದು ನಾನು ಹಾಕ್ತಿದ್ದೆ ಗೈಸ್, ನಾನು ಹಾಕಿದ್ದೆ ಒಂದ್ಸಲ ಮನೆ ಮುಂದೆ. ಸೇವಂತಿ ಅನ್ನೋರು ಹಾಕಿದ್ದಾರೆ, ಚೆನ್ನಾಗಿ ಕಾಣ್ತಿದೆ ಸೇವಂತಿ ಅನ್ನೋರ್ದು. ನೋಡೋಣ ಯಾವ್ದು ಬರುತ್ತೆ ಯಾವುದಿಲ್ಲ ಅಂತ ಗೊತ್ತಿಲ್ಲ. ಇಲ್ಲಿನೂ ಲಾಸ್ಟ್ ಎಂಡ್ ಆಫ್ ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ವಿ, ಬಟ್ ಇವ್ರೇನೋ ಹೆಸರು ಬರಿತೀವಿ ಅದು ಇದು ಅಂತಂದು ಹೇಳ್ಬಿಟ್ಟು ಬಂದಿದ್ದಾರೆ ಇಲ್ಲಿಗೆ. ನೋಡೋಣ, ಅವರು ವಿನಾಯಕ ಫ್ರೆಂಡ್ಸ್ ಗ್ರೂಪ್ ಆಯಿತು, ಹೋಗಿ ಹೆಸರು ಬರೀ ಲಾಸ್ಟಿಗೆ ಅಂತ ಹೇಳ್ತಿದ್ದಾರೆ. ಜಡ್ಜಸ್ಗಳು ಆಲ್ಮೋಸ್ಟ್ ಎಲ್ಲ ಚೆಕ್ ಮಾಡ್ತಿದ್ದಾರೆ. ಜ್ಯೋತಿ ಅನ್ನೋರು ಲಾಸ್ಟು, ಇಲ್ಲಿ ಜ್ಯೋತಿ ಅನ್ನೋರ್ದು ಇದು, ಅವರಮ್ಮ ಬಂದು ಹೆಲ್ಪ್ ಮಾಡ್ತಿದ್ದಾರೆ ಅವರಿಗೂ ಕೂಡ. ಗಂಗಮ್ಮ ಲಾಸ್ಟ್ ಇರ್ಬೋದು ಇದು. ಇನ್ನೊಂದು ಇರು ಇನ್ನೊಂದಿದೆ ಗೈಸ್, ಗಂಗಮ್ಮ ಅನ್ನೋರ್ದಾಗಿ ಮೇಲೆ ವರ್ಷಿತಾ. ಆಲ್ಮೋಸ್ಟ್ ಇದು ಕೂಡ ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ ಇದು ಕೂಡ, ನಾವು ಹೇಳೋಕ್ಕಾಗಲ್ವ. ಇದು ರಕ್ಷಾ ಆಲ್ಮೋಸ್ಟ್ ಇದೇ ಕೊಡ್ಬೋದು ಗೈಸ್, ಇದು ಹೇಳೋಕ್ಕಾಗಲ್ಲ, ನಾವು ಜಡ್ ನಾವು ಡಿಸೈಡ್ ಮಾಡೋಕ್ಕಾಗಲ್ವಲ್ಲ. ಜಡ್ಜು ನಮ್ಮ ಮೇಲೆ ನಿಂತಿರಲ್ಲ, ಜಡ್ಜಸ್ಗಳು ಬಂದಿರ್ತಾರೆ, ಅವ್ರ ಮೇಲೆ ನಿಂತಿರುತ್ತೆ. ರೇಖಾ ಅನ್ನ, ರೇಖಾ ಇದು ಲಾಸ್ಟ್ ಎಂಡ್ ಆಗಿದೆ. ಇದು ಆಲ್ಮೋಸ್ಟ್ ಚೆನ್ನಾಗಿದೆ ಗೈಸ್, ಇದು ಸೂಪರಾಗಿದೆ. ನನಗೆ ನಾನು ಅನ್ಸ್ಬೋದು, ನಾನು ಇದು ಫಸ್ಟು, ಇದು ಸೆಕೆಂಡ್, ಇದು ತರ್ಡ್ ಕೊಡ್ಬೋದು, ಬಟ್ ನಾನು ಕೊಡೋಕ್ಕಾಗಲ್ವಲ್ಲ. ಫೈನಲ್ it ಕೊಡೋಕ್ಕೆ ಈ ಥರ ಇದೆ ಗೈಸ್. ಗಂಗಮ್ಮ ಅನ್ನೋರು ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಅವರಮ್ಮ ಫೈನಲ್ it ಕೊಡ್ತಿದ್ದೆ, ಅವರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಗೈಸ್ ಅವ್ರಿಗೆಲ್ಲ. ಇಲ್ಲಿ ಎಸ್ ಕೆ ಅಂತ ಅಷ್ಟೇ ಬರೆದಿದ್ದಾರೆ. ಸೇವಂತಿ ಚೆನ್ನಾಗಿದೆ, ಒಂದಕ್ಕೊಂದು ಟಾಪ್ ಇದ್ದಾವೆ, ಬಟ್ ಹೇಳೋಕ್ಕಾಗಲ್ಲ, ಡಿಸೈಡ್ ನಮ್ಮ ಮೇಲೆ ನಿಂತಿರಲ್ಲ, ಜಡ್ಜಸ್ ಬಂದಿರ್ತಾರೆ, ಅವ್ರ ಮೇಲೆ ನಿಂತಿರುತ್ತೆ. ಖುಷಿ ಅನ್ನೋರು ಚೆನ್ನಾಗಿ ಹಾಕಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಮುಗೀತಾ ಬಂತು. ಫೈನಲ್ ಜಡ್ಜ್ಮೆಂಟ್ಸ್ ಕೊಡ್ಬೋದು ಇವಾಗ. ಅವರು ಕೂಡ ಚೆಕ್ ಮಾಡ್ತಿದ್ದಾರೆ ಯಾವ ಥರ ಇರುತ್ತೆ ಯಾವ ಥರ ಇಲ್ಲ ಅಂತ. ಬಂದಿದ್ದಾರೆ ಆಲ್ಮೋಸ್ಟ್ ಎಲ್ಲ ನೋಡ್ತಿದ್ದಾರೆ, ಡಿಸೈನ್ಸ್ಗಳು ಎಲ್ಲ ವಿಸಿಟ್ ಕೊಡ್ತಿದ್ದಾರೆ, ಯಾವ್ದು ಮಾಡ್ಬೋದು ಯಾವುದಿಲ್ಲ ಅಂತ ಹೋಗ್ತಾ ಇದ್ದಾರೆ. ಅವ್ರು ತೋರ್ಸೋಕ್ಕಾಗಲ್ಲ ಗೈಸ್, ಲಾಸ್ಟೇ ತೋರಿಸಿ ನಿಮಗೆ ಯಾರು ಇರ್ಬೋದು ಅಂತ ಜಡ್ಜಸ್ಸು. ಕಾವ್ಯಶ್ರೀ ಅನ್ನೋರು ಫೈನಲ್ ಇಟ್ಟು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇದೇ ಫಸ್ಟ್ ಕೊಡ್ಬೋದು ಗೈಸ್, ಬಟ್ ಹೇಳೋಕ್ಕಾಗಲ್ವಲ್ಲ, ನಾನು ಹೇಳೋಕ್ಕಾಗಲ್ಲ. ರೇಣುಕಾ ಅನ್ನೋರು ಇದು ಸೆಕೆಂಡ್ ಕೊಡ್ಬೋದು ಮೋಸ್ಟ್ಲಿ.
ಅನಿತಾ ಜೆ ಟಿ ಇದು ತರ್ಡ್ ಪ್ರೈಸ್ ಕೊಡ್ಬೋದು. ಇವು ಮೂರಕ್ಕೂ ಮೂರು ಟಾಪ್ ಇದಾವೆ, ನೋಡಬೇಕು, ಹೇಳೋಕ್ಕಾಗಲ್ಲ. ಸೇವಂತಿ ಚಿಕ್ಕ ಚಿಕ್ಕ ಮಕ್ಕಳು ಗುರು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಅವ್ರ ಅಮ್ಮ ಆಗಿರ್ಬೋದು, ಅವರ ಅವ್ರ ದೊಡ್ಡಮ್ಮ ಆಗಿರ್ಬೋದು, ಅವ್ರ ಅಜ್ಜಿ ಆಗಿರ್ಬೋದು ಬಂದು ನೋಡಿ ಆಲ್ಮೋಸ್ಟ್ ಎಲ್ಲ ಜಡ್ಜ್ಗಳು ಬಂದುಬಿಟ್ಟು ನೋಡ್ತವ್ರೆ, ಯಾವ್ದು ಕೊಡಬೇಕು ಯಾವುದಿಲ್ಲ ಅಂತ ಅವರು ಚೆಕ್ ಮಾಡ್ತಿದ್ದಾರೆ ನಿಂತ್ಕೊಂಬಿಟ್ಟು. ಅವ್ರನ್ನೇ ಸಪ್ರೇಟಾಗಿ ಬಿಟ್ಟಿದ್ದೀವಿ, ಚೆಕ್ ಮಾಡಿ ನೀವು ಅಂತಂದು ಹೇಳ್ಬಿಟ್ಟು. ಫೈನಲ್ ಎಲ್ಲ ಆಲ್ಮೋಸ್ಟು ತ್ರೀ ರೌಂಡ್ಸ್ ಆಗಿರ್ಬೋದು, ಫೋರ್ ರೌಂಡ್ಸ್ ಅವ್ರಿಗೆ ಆಲ್ಮೋಸ್ಟ್ ಎಲ್ಲ ರನ್ ಮಾಡಿದ್ದಾರೆ. ಇವಾಗ ನಿಂತ್ಕೊಂಡು ಇದನ್ನು ಕೊಟ್ಟರೆ ಚೆನ್ನಾಗಿರುತ್ತೆ, ಇದಿಲ್ಲ ಅಂತ ನೋಡ್ತವ್ರೆ. ಆಲ್ಮೋಸ್ಟ್ ಎಲ್ಲ ಅವ್ರ ನೇಮ್ ಬರ್ಕೊಂಡು ಹೋಗ್ಬಿಟ್ಟು ಚೆಕ್ ಮಾಡ್ತವ್ರೆ. ನೋಡೋಣ ಯಾವ್ರಿಗೆ ಕೊಡ್ಬೋದು ಯಾವ್ರಿಗಿಲ್ಲ ಅಂತ. ಅಲ್ಲಿ ಇಲ್ಲಿ ನೋಡಬೇಕು. ನಮ್ಮ ಬ್ರದರ್ ಕೂಡ ಇಲ್ಲೊಂದಿದೆ ಮೇಡಮ್ ಅಂತಂದು ಹೇಳಿ ತೋರಿಸ್ತವ್ರೆ. ನೋಡಬೇಕು, ಚೆನ್ನಾಗಿರುತ್ತೆ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಚೆನ್ನಾಗಿ ಮಾಡ್ತವ್ರೆ. ಪ್ರತಿ ಸಲನೂ ಬಂದಂಥ ಮನುಷ್ಯ ಯಾವ ಥರ ಇರ್ತಾನಂತ ಗೊತ್ತಿಲ್ಲ, ಯಾವ ಥರ ಇರ್ತಾನಂತ ನೋಡಿದರೆ ಚೆನ್ನಾಗಿರುತ್ತೆ. ನೋಡಿ ಆಲ್ಮೋಸ್ಟ್ ಎಲ್ಲ ಟ್ರೋಫಿ ರೆಡಿ ಆಯಿತು, ಕೊಡೋಕೆ ಆಲ್ಮೋಸ್ಟ್ ಇದು ಮಾಡ್ತಾ ಇದ್ದಾರೆ, ಚೆನ್ನಾಗಿರ್ತಾ ಇದ್ದಾರೆ. ಆಲ್ಮೋಸ್ಟ್ ಇಷ್ಟು ಜನ ಕಾಂಪಿಟೇಷನ್ ಮಾಡಿದ್ದಾರೆ ಗೈಸ್, ಇಷ್ಟು ಜನ ಇಷ್ಟು ಜನ ಕಾಂಪಿಟೇಷನ್ ಮಾಡಿದ್ದಾರೆ. ನೋಡಬೇಕು, ಜಡ್ಜಸ್ಗಳು ಆಲ್ಮೋಸ್ಟ್ ಎಲ್ಲ ಡಿಸೈಡ್ ಮಾಡಿ ನಿಂತಿದ್ದಾರೆ, ಫಸ್ಟು ಸೆಕೆಂಡು ತರ್ಡ್ ಇವ್ರು ಆಗಿರ್ಬೋದು ನೋಡಿ ಅಂತಂದು ಹೇಳ್ಬಿಟ್ಟು. ನಾನು ಹೇಳಲ್ಲ ಗೈಸ್ ಫಸ್ಟ್ ಇವರಿಗೆ ಬಂದಿದೆ, ಇವರಿಗೆ ಇದೇ ರಂಗೋಲಿ ಬಂದಂತ ಹೇಳೋಕ್ಕಾಗಲ್ಲ. ನೀವು ಡಿಸೈಡ್ ಮಾಡಿ, ನಿಮಗೂ ಕೂಡ ಗೊತ್ತಿರುತ್ತೆ ಯಾವ್ದು ರಂಗೋಲಿ ಚೆನ್ನಾಗಿರುತ್ತೆ, ಯಾವ್ದು ಕೊಡ್ಬೋದಿತ್ತು ಅಂತಂದು. ಅವ್ರ ನೇಮ್ ಟೈಪ್ ಮಾಡಿದ್ದೇನಲ್ಲ ನೋಡಿ, ಫೈನಲ್ವರೆಗೆ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾರಿಗೆ ಕೊಟ್ಟಿದ್ವಿ ಯಾರಿಗಿಲ್ಲ ಅಂತಂದು ಹೇಳ್ಬಿಟ್ಟು.
ಅಲೌನ್ಸ್ ಮಾಡೋಣ. ಹಾ, ಸರ್ಕಲಲ್ಲಿ ಇದು ವೀಡಿಯೋ ಬೇಕಲ್ಲ, ಇದು ಮೇನ. ಈ ಕಡೆ ನೋಡಿ, ಈ ಕಡೆ, ಈ ಕಡೆ, ಈ ಕಡೆ. ಇಸ್ಕೋ ಇಸ್ಕೋ. ಕುರಿತೇ ನನಗೊಂದ.
ಯಾಕೆ ಬಂದಿದೆ ನೋಡಬೇಕು. ನೋಡಿ ಮಗು ಅಲ್ಲ ಥರ್ಡ್ ಥರ್ಡ್ ಪ್ರೈಸ್ ಗುರು, ಥರ್ಡ್ ಪ್ರೈಸ್ ಇವರಿಗೆ. ಹೆಸರು ಹೇಳಲ್ಲ, ನೀವೇ ಕಮೆಂಟಲ್ಲಿ ಮಾಡಿ ಯಾವುದಿರುತ್ತೆ ಯಾವುದಿಲ್ಲ ಅಂತ. ಹೆಸರು ಹೇಳೋಕ್ಕಾಗಲ್ಲ, ನೀವೇ ಡಿಸೈಡ್ ಮಾಡಬೇಕು. ನೀವು ನೋಡಿರ್ತೀರಲ್ವ ರಂಗೋಲಿ ಯಾವ್ದು ಕೊಡ್ಬೋದಿತ್ತು ಅಂತ. ಇವರು ವೇದಶ್ರೀ ಅನ್ನೋರಿಗೆ ಬಂದಿದೆ. Next finally Raksha, Raksha second prize, ರಕ್ಷಾಗೆ ಸೆಕೆಂಡ್ ಪ್ರೈಸ್ ಕೊಟ್ಟಿದ್ದಾರೆ.
ನನಗೊಂದ್ ಕೊಡ್ರಿ ಬೋ.
ನಾನು ಹೇಳಲ್ಲ, ರಂಗೋಲಿ ಕೂಡ ನಿಮಗೆ ತೋರಿಸಲ್ಲ ಯಾವುದಿದೆ ಅಂತ. ನೀವು ಫೈನಲ್ ಇಟ್ಟು ನೋಡಿದರೆ ನಿಮಗೆ ಯಾವುದು ಅವ್ರ ನೇಮ್ ಕೂಡ ಹೇಳಿದ್ದೀನಲ್ವ, ನೇಮ್ ಕೂಡ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳ್ತಿದ್ದೀನಿ, ರಕ್ಷಾ ಅನ್ನೋರು ಸೆಕೆಂಡ್ ಪ್ರೈಸ್ ತೊಗೊಂಡಿದ್ದಾರೆ. First prize first prize Deepa. Rangoli ನೋಡಿ ಯಾವ್ದು ಚೆನ್ನಾಗಿರುತ್ತೆ ಯಾವುದಿಲ್ಲ ಅಂತಂದು ಹೇಳ್ಬಿಟ್ಟು ರಂಗರ್ ದೀಪ ಅನ್ನೋ ದೀಪ ಅನ್ನೋ ಒಂದು ಮಗು ತೊಗೊಂಡಿದೆ. ಹಾಂ, ಈ ಪುಟಾಣಿ ಮಗು ತೊಗೊಂಡಿದೆ ಫಸ್ಟ್ ಪ್ರೈಸು. ಚೆನ್ನಾಗಿದೆ. ಫೈನಲ್ಲಿ ಇವ್ರಿಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ ಗೈಸ್. ಅವ್ರ ನೇಮ್ ಕಮೆಂಟ್ ಮಾಡ್ಕೊಳ್ಳಿ. ನಿಮಗೆ ನೇಮ್ ನೇಮ್ ಆಲ್ಮೋಸ್ಟ್ ಅವ್ರ ರಂಗೋಲಿ ಮೇಲೆ ನೇಮ್ ಬರೆದಿದ್ದಾರಲ್ಲ, ಆಲ್ಮೋಸ್ಟ್ ಯಾವ್ದಿರುತ್ತೆ ಯಾವುದಿಲ್ಲ ಅಂತ ನೀವೇ ನೋಡಿ. ಶ್ರೀ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ಎಲ್ಲರನ್ನ ಕರೆದ್ರು ಫಸ್ಟ್ ಪ್ರೈಸ್ ಕೊಡೋಣ ಬನ್ನಿ ಅಂತಂದು ಹೇಳ್ಬಿಟ್ಟು. ಬೇಡ ಅವ್ರಿಗೆ ಆದ್ಯತೆ ಕೊಡ್ರಿ, ಅವರೇ ಹಾಕ್ಲಿ, ಜಡ್ಜಸ್ ಅದೇಗಟ್ಲೆ ಬಂದಿದ್ದಾರೆ ಅವರೇ ಹಾಕ್ಬೇಕಂತಂದು ಹೇಳ್ಬಿಟ್ಟು ಮೆಡಲ್ಲು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ಬೋದು ಅವರು ಕೂಡ ಕೊಡಲಿ ಅಂತಂದು ಹೇಳ್ಬಿಟ್ಟು ಕೊಟ್ಟಿದ್ದೀವಿ ಅವ್ರ ಕಡೆ ಕೊಡಲಿ ಅಂತಂದು ಹೇಳ್ಬಿಟ್ಟು ಅವರೇ ಕೊಡಲಿ. ಆಮೇಲೆ ಅಲ್ಲಿ ಎಲ್ಲ ಡಿಸೈಡ್ ಮಾಡಿಬಿಟ್ಟು ಫಸ್ಟು ಸೆಕೆಂಡು ತರ್ಡು ಆಲ್ಮೋಸ್ಟ್ ಎಲ್ಲ ಫಿಫ್ತು ಫೋರ್ತು ಎಲ್ಲರಿಗೂ ಕೊಟ್ಟಿದೆ. ನೋಡೋಣ ಯಾವ್ದಿರುತ್ತೆ ಯಾವುದಿಲ್ಲ ಅಂತ. ಚೆನ್ನಾಗಿರುತ್ತೆ ಗೈಸ್. ಎಲ್ಲ ಡಿ ಎಲ್ಲ ಶ್ರೀ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ಎಲ್ಲರಿಗೂ ಆದ್ಯತೆ ಕೊಟ್ಟಿದೆ, ಇಷ್ಟು ಜನಕ್ಕೆ ಇಷ್ಟು ಇಲ್ಲ ಅಂತಂದು ಹೇಳ್ಬಿಟ್ಟು. ಅಲ್ಲಿ ಚೆನ್ನಾಗಿದೆ. ಫಸ್ಟ್ ಪ್ರೈಸ್ ದೀಪ ಅನ್ನೋ ಮಗು ತೊಗೊಂಡಿದೆ. ಚಿಕ್ಕ ಮಕ್ಕಳು ನೋಡೋಕ್ಕೆ ಒಂಥರ ಚೆನ್ನಾಗಿ, ಈಗ ಒಂದು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಆಗಿರ್ಬೋದು ಆ ಮಗುಗೆ. ಆ ಮಗು ಕೂಡ ಕಾಂಪಿಟೇಷನ್ ಮಾಡಿಬಿಟ್ಟು ಫಸ್ಟ್ ಪ್ರೈಸ್ ತೊಗೊಂಡಿದೆ. ನೋಡಬೇಕು, ನೀವು ಡಿಸೈಡ್ ಮಾಡಿ ಗೈಸ್. ಯಾಕಂತಂದರೆ ನಾವು ಕೊಟ್ಟಿದ್ದು ತಪ್ಪಿದೇನೋ, ಅವ್ರ ಜಡ್ಜಸ್ ಕೊಟ್ಟಿದ್ದು ತಪ್ಪಿದೇನೋ ಸರಿದೇನೋ ಗೊತ್ತಿಲ್ಲ, ನಮಗೆ ಕೂಡ ಗೊತ್ತಿಲ್ಲ. ಯಾಕಂದರೆ ಅವರು ಆಲ್ಮೋಸ್ಟ್ ಎಲ್ಲ ಕಡೆಗೆ ಹೋಗ್ಬಿಟ್ಟು ಜಡ್ಜ್ ಅಟೆಂಡ್ ಮಾಡಿದ್ದಾರೆ, ಜಡ್ಜ್ ಆಗಿಬಿಟ್ಟು ಅವ್ರು ಕೊಟ್ಟಿದ್ದು ಡಿಸೈಡ್ ಫೈನಲ್ ಆಗಿರುತ್ತೆ. ಅದಕ್ಕೋಸ್ಕರ ಅವರೇ ಕೊಟ್ಟು ಖುದ್ದಾಗಿ ಇಷ್ಟು ಜನ first second third fourth fifth ಇಷ್ಟು ಮಕ್ಕಳುಗಳು ಮಕ್ಕಳುಗಳು ತೊಗೊಂಡಿದ್ದಾರೆ ಪ್ರೈಸು. ಒಬ್ರೊಬ್ರಿಗೆ ನಾಲ್ಕು ವರ್ಷ, ಒಬ್ರೊಬ್ರಿಗೆ ಐದು ವರ್ಷ, ಒಬ್ರೊಬ್ರಿಗೆ ಆರು ವರ್ಷ. ಈ ದೊಡ್ಡ ಮಗು ಫಸ್ಟ್ ಪ್ರೈಸ್ ತೊಗೊಂಡಿದ್ದಾರೆ, ಇದಕ್ಕೆ ಹತ್ತೊಂಬತ್ತು ವರ್ಷ. ಈ ಚಿಕ್ಕ ಮಗು ಇದೆ ಒಂದು ಎಂಟು ಎಂಟು ಏಳು ವರ್ಷ. ನೋಡಿ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿದೆ, ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ ನಾವೆಲ್ಲರಿಗೂ ಖುಷಿಯಾಗಿದೆ. ಯಾರು ಕಾಂಪಿಟೇಷನ್ ಮಾಡಿದಾರೆ ಯಾರಿಗೂ ಕೂಡ ಬೇಜಾರಾಗಬಾರ್ದು ಅಂತಂದು ಅವ್ರಿಗೆ ಕೂಡ ಮೆಡಲ್ ಕೂಡ ತಂದಿದ್ದಾರೆ. ಕಾಂಪಿಟೇಷನ್ ಮಾಡಿದಂಥ ಎಲ್ಲ ಮಕ್ಕಳಿಗೂ ಮೆಡಲ್ ಕೂಡ ಹಾಕ್ತಾ ಇದ್ದಾರೆ. ನೋಡಬೇಕು ಎಲ್ಲ ಫೈನಲಿಟಿ ಯಾವ ಥರ ಇರುತ್ತೆ ಯಾವ ಥರ ಇಲ್ಲ ಅಂತ ಫೈನಲಿ ನೋಡೋಣ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಯಾಕಂದರೆ ಬಡವ್ರ ಮಕ್ಕಳನ್ನು ಬೆಳೆಸ್ಬೇಕು ಗೈಸ್. ಪ್ರತಿ ಸಲನೂ ಎಲ್ಲರನ್ನೂ ನೀವೇ ಡಿಸೈಡ್ ಮಾಡ್ತೀರಿ, ಅದಕ್ಕೋಸ್ಕರ ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾಕಂದ್ರೆ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇಷ್ಟೊಂದು ಕಷ್ಟಪಟ್ಬಿಟ್ಟು ನಿಮಗೆ ಕಂಟೆಂಟ್ ಕೂಡ ಯಾರಂದರೆ ಯಾರು ಕೂಡ ಈ ರಂಗೋಲಿ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಈ ಥರ ಕ್ರೀಡಾಕೂಟ, ಗ್ರಾಮೀಣ ಕ್ರೀಡಾಕೂಟದ ಯಾರು ಕೂಡ ಯೂಟ್ಯೂಬಲ್ಲಿ ಹಾಕಿರಲ್ಲ. ಬಟ್ ನಾನು ಹಾಕ್ತಾ ಇದ್ದೀನಿ, ನೋಡಿ ಖುಷಿ ಪಡಿ. ಹಾಗೆ ನನ್ನ ಕೂಡ ಕರೆದ್ರು ಒಂದು ಮೆಡಲ್ ಹಾಕಿ ಬನ್ನಿ ಅಂತಂದು, ನಮಗೆ ಕೂಡ ಖುಷಿ ಆಗುತ್ತೆ ಗೈಸ್. ನಾವು ಒಂಥರ ಸ್ಪೆಷಲ್ ವ್ಯಕ್ತಿ ಆಗಿಬಿಟ್ಟು ನಾವು ಮೆಡಲ್ ಹಾಕೋಕ್ಕೆ ತುಂಬ ಖುಷಿ ಆಗುತ್ತೆ. ಎಲ್ಲ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ಎಲ್ಲ ವತಿ ಇಲ್ಲ, ಅವ್ರದ್ದು ಅನುದಾಯ ವತಿ. ನೋಡಿ ಇಲ್ಲಿ ಮಗು, ನಮ್ಮ ಮಗು ಇದು ಕಿಂಗ್ ಮೇಕರ್ ಅನ್ಬೋದು ನಾವು, ಬಟ್ ಹೇಳೋಕ್ಕಾಗಲ್ಲ, ಇನ್ನು ಹತ್ತೊಂಬತ್ತು ವರ್ಷದ ಹುಡುಗ ಅದು, ಹೇಳೋಕ್ಕಲ್ಲ. ಅವರು ಕೂಡ ಆಗ್ಬೋದು. ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಸಿದೆ, ಆಲ್ಮೋಸ್ಟ್ ಇನ್ನೂ ಮುಗಿತಾ ಇದೆ ನೋಡಿ. ಫೈನಲಿ ಇದು ಒಂದು ಇಪ್ಪತ್ತು ವರ್ಷದ ಮಗು ನಮಗೆ. ಇದೆಲ್ಲ ನಮ್ಮ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ವತಿ ಹುಡುಗರು ಇರೋಲ್ಲ, ಚೆನ್ನಾಗಿದೆ ಗಾಯ್ಸ್. ಯಾಕಂದರೆ ಸಣ್ಣ ಸಣ್ಣ ಮಕ್ಕಳು ಕೂಡ ಬೆಳಿಬೇಕಂತಂದು ಹೇಳ್ಬಿಟ್ಟು ಸಣ್ಣ ಸಣ್ಣ ಮಕ್ಕಳು ಕೂಡ ಹೀಗೆ ಮುಂದೆ ಮಾಡಬೇಕು, ಈ ಥರ ಇರ್ಬೇಕು ಅನ್ನೋ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನೆಲ್ಲ ನೋಡಿ ಕೊನೆಗೆ ನಮ್ಮ ಬ್ರದರ್ ಕೂಡ ಬಂದರು, ಅವರು ಕೂಡ ಈ ಥರ ಇದೆ. ಅವ್ರದ್ದು ಕೂಡ ಯೂಟ್ಯೂಬ್ ಇದೆ ಚೆನ್ನಾಗಿ, ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಐರಾ ಯೂಟ್ಯೂಬ್ ಚಾನಲ್ ಅಂತಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅವರಿಗೂ ಕೂಡ ಯೂಟ್ಯೂಬ್ ಚಾನಲಿಗೆ ಸಪೋರ್ಟ್ ಮಾಡಿ ಅಂತಂದು ಹೇಳ್ತೀನಿ. ಫೈನಲಿ ಇವರು ಕೂಡ ಬಂದರು, ಸಂಜು ಅಂತ. ಈ ಕಡೆ ಸ್ವಲ್ಪ ಮಾತು ಕಮ್ಮಿ ಮೌನ ಜಾಸ್ತಿ ಅಂತಾರಲ್ಲ ಗಾಯ್ಸ್, ಆ ಥರ ಇವರು ವ್ಯಕ್ತಿ. ಇನ್ನೊಂದು ಹಾಕಕ್ಕೆ ಬಂದರು ಅವರು, ಬೇಡ ತಂಬರು ಸಾಕು ಅಂತ ನಿಲ್ಸ್ಕೊಂಡ್ರು ನಮ್ಮ ಅಧ್ಯಕ್ಷರು. ಫೈನಲಿ ಇಟ್ಟು ಕೊಡ್ತಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಅಲ್ಲ sorry H D M C ಅಧ್ಯಕ್ಷರು ಕೂಡ ಬಂದಿದ್ದಾರೆ, ಮಾಜಿ ಅಧ್ಯಕ್ಷರು. ಅವರಿಗೆ ಎರಡು ಆದ್ಯತೆ ಕೊಡ್ತೀವಿ, ಯಾಕಂದರೆ ನಮ್ಮ ಊರಿನ ಗಣ್ಯ ವ್ಯಕ್ತಿ ಕೂಡ ಅವರು. ಯಾವುದೇ ಜಗಳ ಆಗಿರ್ಬೋದು, ಯಾವುದೇ ಈ ಥರ ಫಂಕ್ಷನ್ ಆಗಿರ್ಬೋದು, ನಮಗೆ ಸಪೋರ್ಟೆನ್ಸ್ ಅಂತ ಬ್ಯಾಕ್ ಪೇನ್ ಅಂತಂದರೆ ಇವರೊಬ್ಬರೇ ಗೈಸ್, ಕಿಂಗ್ ಮೇಕರ್ ಅಂತ ಹೇಳ್ಬೋದು ನಾವು ಇದಕ್ಕೆ. ಯಾಕಂದ್ರೆ ಅಂದರೆ ನಮ್ದು ಏನೇ ಜಗಳ ಆಗಿರ್ಬೋದು, ಪೊಲೀಸ್ ಸ್ಟೇಷನಿಗೆ ಆಗಿರ್ಬೋದು, ಯಾವುದೇ ಒಂದು ಗ್ರಾಮದಲ್ಲಿ ಯಾವುದೇ ಒಂದು ಕಂಪ್ಲೇಂಟ್ಸ್ ಆಗಿರ್ಬೋದು, ಫೈನಲ್ ಇಟ್ಟು ಇವರೇ ಬಂದ್ಬಿಟ್ಟು ನಮಗೆ ಸಪೋರ್ಟ್ ಮಾಡೋದು. ಇವರೇ ಒಂಥರ ಬ್ಯಾಕ್ ಬೋನ್ ಇದ್ದಂಗೆ ನಮಗೆ. ಫೈನಲ್ ಇಟ್ಟೆಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಯೋಕ್ಕೆ ಬಂದಿದೆ ಗೈಸ್, ನೋಡಬೇಕು. ಹಾಗೇ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಮಾತ್ರ ಸಬ್ ಸಾರಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಫೈನಲಿ ನಮ್ಮ ಬ್ರೋ ಕೂಡ ಬಂದರು, ಲಾಸ್ಟ್ ಎಂಡ್ಗೆ ಎಂಟ್ರಿ ಕೊಟ್ಟರು ಗೈಸ್ ಅವ್ರು. ಯಾಕಂದರೆ ಒಂದು ಸ್ವಲ್ಪ ಡ್ಯೂಟಿ ಜಾಸ್ತಿ ಇರುತ್ತೆ ಅವ್ರದ್ದು, ಡ್ಯೂಟಿಗೆ ಹೋಗಿದ್ರು ಅವರು, ಅದಕ್ಕೋಸ್ಕರ ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಲಾಸ್ಟ್ ಫೈನಲ್ ಇಟ್ಕೊಡ್ತೇನೆ. ನೋಡಿ ಎಲ್ಲರ ಮುಖದಲ್ಲಿ ಕಳೆ ಕಾಣ್ತಿದೆ, ಯಾಕಂದರೆ ಯಾರಿಗೂ ಕೂಡ ಬೇಜಾರು ಮಾಡಿಲ್ಲ ಅಂದ್ಕೊಂತೀವಿ ನಾವು. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಖುಷಿ ಪಡಿಸಿದ್ದೀವಿ, ಅವರಿಗೂ ಕೂಡ ಖುಷಿಯಾಗಿದೆ. ಫಸ್ಟು ಸೆಕೆಂಡ್ ಥರ ಹಾಂ ಟಕಳೆ ಬಂದ ಒಬ್ಬನು, ಟಕಳೆ ಅವ ಟಕಳೆ ಆಗಿದೆ ಗೈಸ್, ಅದಕ್ಕೆ ಅವನಿಗೆ ಟಕಳೆ ಅಂತ ಅಡ್ಡ ಹೆಸರು ಇಟ್ಟಿದ್ವಿ, ಅದಕ್ಕೋಸ್ಕರ ಚೆನ್ನಾಗಿದೆ ಗೈಸ್. ಅವನು ಯಾಕಂದರೆ ಟೈಟ್ಲ್ ಕೊಡಬೇಕಿತ್ತು ನಾವು, ಯಾಕಂದರೆ ಅವನು ಒಂಥರ ಸಪೋರ್ಟರ್ ಅವನು. ಏನಾಗಿರ್ಬೋದು ಕೆಲಸ ಕಸ ಹೊಡಿ ಅಂದ್ರೆ ಕಸ ಹೊಡಿತಾನೆ, ಮುಸುರಿ ತಿಕ್ಕಂದ್ರೆ ಮುಸುರಿ ತಿಕ್ಕ. ನಂದು ಲಾಸ್ಟ್ ಫೈನಲ್ ಲಾಸ್ಟ್ ಫೈನಲ್ ಬಿಟ್ಟು ಅವ್ನು ಬಂದ ನಮ್ಮ ಅಜ್ಜಿ ಅಂತ ಅಂದ್ವಲ್ಲ, ಇವರು ಫಸ್ಟ್ ಪ್ರೈಸ್ ಕೊಡಬೇಕಿತ್ತು ಗೈಸ್ ನಾವು. ಯಾಕಂದರೆ ನೋಡಿ, ಬಾ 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 ನೀನು ಬಂದಿದ್ದೀಯಾ, ನೀನು ಫಸ್ಟ್ ಕಾಂಪಿಟೇಷನ್ ಕೊಡಬೇಕಿತ್ತು ನಿನಗೆ ಅಂತಂದು ಹೇಳ್ಬಿಟ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಫೈನಲ್ ಇಟ್ಟು ಕೊಡ್ಬೋದು ಅವರಿಗೆ. ಲಾಸ್ಟ್ ಈ ಮಗು ಬಂತು, ಅದೇ ನಮ್ಮ ಅಧ್ಯಕ್ಷರು ಕೂಡ ಆಗ್ತವ್ರೆ ಅವರಿಗೆ. ಇವರು ಒಂಥರ ಬ್ಯಾಕ್ ಬೋನ್ ಇದ್ದಂಗೆ ನಮಗೆ ಸಪೋರ್ಟರ್ಸ್. ಇನ್ನೊಬ್ರಿಗೆ ಬಾಕಿ ಇದ್ದಾರೆ ಗೈಸ್, ಅವರು ಮಾತು ಜಾಸ್ತಿ, ಮೌನ ಕಮ್ಮಿ. ಕೆಲಸ ಜಾಸ್ತಿ ಮಾಡ್ತಾರೆ, ಬಟ್ ಆಟಗಳು ಆಡ್ಸಲ್ಲ ಅವರು, ಆಟನೂ ಆಡಲ್ಲ ಆ ಥರ. ಇನ್ನೂ ಒಬ್ಬರು ವ್ಯಕ್ತಿ ಇದ್ದಾರೆ, ನಮಗೆ ತೋರಿಸಿ ನಿಮಗೆ ಇಷ್ಟ ಮಟ್ಟ ಮಾತಾಡಿದ್ದು ಅವ್ರ ಬಗ್ಗೆನೇ. ಬರ್ತಾರೆ ಫೈನಲ್ ಇಟ್ಟು ಅವರು ನಿಮಗೆ ಕಾಣಿಸ್ತಾನೆ ಅವ್ರು ಇವಾಗ. ಫೈನಲ್ಲಿ ನಮ್ಮ ಇನ್ನೊಬ್ರು ಯಾರೋ ಬರ್ತಿದ್ದಾರೆ ಗೈಸ್, ಗೆಸ್ಟಾಗಿ ಕರೀತಿದ್ದಾರೆ, ಶಿವಕುಮಾರ್ ಅಂತ ಅವ್ರ ಹೆಸರು. ಬಂದರು ಫೈನಲ್ ಆಗಿ, ಅವರು ಕೂಡ ಆಗ್ತಾವ್ರೆ ಮೆಡಲ್. ಆ ಕಡೆ ಎಲ್ಲ ಇದು ಸಮಾನಾರ್ಥಕ ಬಹುಮಾನ ಗೈಸ್. ಇದು ಫಸ್ಟು ಸೆಕೆಂಡ್ ತರ್ಡ್ ಅಂತಲ್ಲ, ಸಮಾನಾರ್ಥಕ ಬಹುಮಾನ. ಯಾಕಂದ್ರೆ ಕಾಂಪಿಟೇಷನ್ ಮಾಡಿದ್ದಾರೆ, ಯಾರಿಗೂ ಕೂಡ ಬೇಜಾರಾಗಬಾರ್ದು ಅಂತಂದು ಹೇಳ್ಬಿಟ್ಟು ಅವ್ರಿಗೆ ಕೊಡ್ತಾ ಇದ್ದಾರೆ. ಅದು ಚೆನ್ನಾಗಿ ಬರ್ತಾ ಇದೆ. ಆಲ್ಮೋಸ್ಟ್ ಬಂದರು ಎಲ್ಲ, ಆಲ್ಮೋಸ್ಟ್ ಮುಗಿತಾ ಬಂತು. ಫೈನಲಿ ಇವರು ಕೂಡ ರಂಗೋಲಿ ಕಾಂಪಿಟೇಷನ್ ಮಾಡಿದ್ರು ಗೈಸ್. ಇವರು ನೋಡಿ ಯಾವ ಥರ ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ಇವರಿಗೂ ಕಾ ಇವರು ಫಸ್ಟ್ ಪ್ರೈಸ್ ಕೊಡ್ಬೋದಿತ್ತು, ಬಟ್ ಕೊಡೋಕ್ಕಾಗಲಿಲ್ಲ. ಅದಕ್ಕೆ ಮುಖ್ಯ ವ್ಯಕ್ತಿ ಇವರು ರಂಗೋಲಿ ಸ್ಪರ್ಧೆಗೆ ಚೆನ್ನಾಗಿ ಚೆನ್ನಾಗಿ ಬಿಡಿಸಿದ್ರು ಅವ್ರು. ಫೈನಲಿ ಟಾಕ್ ನಿಮಗೆ ಯಾರು ರಂಗೋಲಿ ಬಿಡಿಸಿದ್ರು ಅಂತಂದು ಅವ್ರು ಹೇಳ್ಬಿಟ್ಟು. ಹ್ಞೂ ನೋಡಬೇಕು. ಮಗು ಬಂತು ಲಾಸ್ಟ್. ಅವರು ಉಪಾಧ್ಯಕ್ಷರು, ನಮ್ಮ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ಉಪಾಧ್ಯಕ್ಷರು ಅವರು. ಹಾಂ ನೋಡಿ, ಸ್ಮೈಲ್ ಮಾತ್ರ ಚೆನ್ನಾಗಿರುತ್ತೆ ಗೈಸ್ ಅವ್ರದ್ದು. ಸ್ಮೈಲ್ ಮಾತ್ರ ಹೇಳೋಕ್ಕಾಗಲ್ಲ, ಸ್ಮೈಲ್ ಮಾತ್ರ ಚೆನ್ನಾಗಿ ಕೊಡ್ತವ್ರೆ ಅವರೆಲ್ಲ. ಫೋಟೋ ಶೂಟ್ ಮಾಡ್ತಿದ್ರು ಫಸ್ಟಿಗೆ. ಫೈನಲಿ ಇಟ್ಟೆಲ್ಲ ಮುಗೀತು, ಆಲ್ಮೋಸ್ಟ್ ಎಲ್ಲ ಮುಗೀತಾ ಬಂತು ನೋಡಿ. ಇಷ್ಟು ಮುಖದಲ್ಲಿ ಕಳೆ ಕಾಣ್ತಿದೆ ಗೈಸ್. ಎಲ್ಲರೂ ಯಾರಿಗೆ ಬೇಜಾರು ಮಾಡಿಲ್ಲ. ಶ್ರೀ ವಿನಾಯಕ ಫ್ರೆಂಡ್ಸ್ ಗ್ರೂಪ್ ಹೊಸ ಬೆಳವನೂರಿಗೆ ಯಾರಿಗೆ ಬೇಜಾರು ಮಾಡಿಲ್ಲ. ಎಲ್ಲ ಕಾಂಪಿಟೇಷನ್ ಮಾಡಿದಂಥ ವ್ಯಕ್ತಿಗಳಿಗೆಲ್ಲ ಫೈನಲ್ ಇಟ್ಟು ನೋಡಿ ಇಷ್ಟು ಜನ ಕಾಂಪಿಟೇಷನ್ ಮಾಡಿದ್ರು. ಇನ್ನೂ ಕೆಲವು ಜನ ಇದ್ದರು, ಅವ್ರ ಮನೆಗೆ ಹೋದ್ರು, ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಇಷ್ಟು ಜನ ನಿಲ್ಸಿದ್ದೀವಿ. ಫೈನಲ್ ಇಟ್ಟು ಕೊಡ್ಬೋದು. ಇಷ್ಟೇ ಇರುತ್ತೆ ಗೈಸ್. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಮರೆಯೋಕೆ ಹೋಗ್ಬೇಡಿ, ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.